ಒಂದ್ ನಿಮ ನಿಮಿಷ ಸತ್ಯನ ದಾಸಿದನ ಮುಡಕ್ಕಾಗಲ್ಲ ಇವತ್ತೇನು ಸುಳ್ಳು ಆರೋಪಗಳನ್ನ ಮಾಡಿ ಈ ಬೇಸ್ಲೆಸ್ ಅಲಿಗೇಷನ್ಗಳನ್ನ ಮಾಡಿ ಈ ಷಡ್ಯಂತ್ರಗಳನ್ನ ಮಾಡಿ ಕುತಂತ್ರ ಮಾಡಿ ನಮ್ ಕುಟುಂಬನ ನನ್ನ ಮೇಲಾಗಲಿ ವೈಯಕ್ತಿಕವಾಗಿ ಇವತ್ತು ತೇಜೋಧ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ ನಾನು ಕೂಡ ಇದೊಂದು ಎರಡು ಮೂರು ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಎಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ ನಾವೇನು ಇದಕ್ಕೆ ಎದುರುಕೊಂಡು ಓಡೋಗಲ್ಲ ಹಾಸನ ಜಿಲ್ಲೆ ರಾಜಕಾರಣ ಏನು ನಡಿಬೇಕು ಅದನ್ನ ನಡೆದೇ ನಡೆಯುತ್ತೆ ಅಂತ ಹೇಳಕ್ಕೆ ಬಯಸ್ತಾ ನಾನು ಮೊದಲನೇದಿಂದನೂ ಸಂಪೂರ್ಣವಾಗಿ ನಮ್ಮ ಏನು ತನಿಖಾ ತನಿಖೆ ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ ನಾನು ಸಹಕರಿಸಿದ್ದೀನಿ ನಾನೇನು ಎದುರುಕೊಂಡು ಹೋಗೋಂಥ ಪ್ರಶ್ನೆ ಇಲ್ಲ ಯಾಕೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮುಖ್ಯವಾಗಿ ಇವತ್ತು ನಮ್ಮ ನ್ಯಾಯಾಂಗದ ಮೇಲೆ ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ಸಂಪೂರ್ಣವಾದ ವಿಶ್ವಾಸ ಇದೆ ಸಂಪೂರ್ಣವಾದ ನಂಬಿಕೆ ಇದೆ ಈ ಒಂದು ಷಡ್ಯಂತ್ರದಿಂದ ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅನ್ನಲ್ಲ ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ ಈ ಕುತಂತ್ರದಿಂದ ಪರಿಪೂರ್ಣ ಮುಕ್ತವಾಗಿ ಹೊರಗೆ ಬರ್ತೀನಿ ನನ್ನ ನಂಬಿಕೆ ಇದೆ ಈಗ ನೋಡಿ ಒಂದು ಮಾತು ನಿಮಗೆ ಹೇಳಕ್ ಬಯಸ್ತೀನಿ ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ ಎರಡು ಮೂರು ದಿನಗಳ ತಾಳ್ಮೆ ಅಂದಿ ನಾನೇ ಎಲ್ಲೂ ಓಡೋಗಲ್ಲ ನಾನು ಎಲ್ಲೂ ಓಡೋಗಲ್ಲ ನಿಮ್ಗೆ ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ ಎರಡು ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದಾರೆ ಅವ್ನು ಯಾವ ನಮ್ಮ ಆಪ್ತ ಸಹಾಯಕನೂ ಅಲ್ಲ ಯಾವ ಕಾರ್ ಚಾಲಕನು ಅಲ್ಲ ನೀವು ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರನ್ನಾರು ಬೇಕಿರ್ ಕೇಳಕೋಗಿ ಎಲ್ಲಿ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ ನಮಗೆ ಇರೋದು ಒಬ್ಬರೇ ಕಾರ್ ಚಾಲಕ ಅದು ನಮ್ಮ ಲೋಕೇಶ್ ಅಂತ ಇನ್ ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ ಯಾವ ಆಪ್ತ ಸಹಾಯಕನೂ ಇಲ್ಲ ಒಂದು ಎರಡನೇದು ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ರೇವಣ್ಣ ಸಾಹೇಬರ ನಮ್ಮ ಮೇಲೆ ಕಪ್ಪು ಚುಕ್ಕಿ ಇಲ್ಲ ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದೇ ಇಲ್ದೇರೋಂಥ ಸೃಷ್ಟಿ ಮಾಡಿ ಇಲ್ದೇರೋಂಥ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸಬೇಕು ಅನ್ನೋದೇ ಒಂದು ದುರುದ್ದೇಶ ಯಾವುದೇ ಎಲ್ಲದಕ್ಕೂ ನಾವು ಎರಡು ಮೂರು ದಿನ ವೆಯ್ಟ್ ಮಾಡಿ ಉತ್ತರ ಕೊಡ್ತೀವಿ ಎಲ್ಲೂ ಹೋಗಲ್ಲ ನಾನೇನು ಎದ್ಕೊಂಡು ಓಡೋಗಲ್ಲ ಅವತ್ತು ಮೊದಲಿನಿಂದಲೂ ನಾನು ನಮ್ಮ ಡಿ ಎಸ್ ಪಿ ಆಗ್ಬೋದು ಪ್ರತಿಯೊಬ್ಬರಿಗೂ ಯಾರ್ಯಾರು ಅಯ್ಯೋ ಇದ್ದಾರೋ ಎಲ್ಲರಿಗೂ ಸಹಕರಿಸಿದ್ದೀನಿ ನಾನೇನು ಎದ್ಕೊಂಡು ಎಲ್ಲೂ ಓಡೋಗಿಲ್ಲ ನಾನು ತಪ್ಪು ಮಾಡಿಲ್ಲ ನನಗೆ ನಂಬಿಕೆ ಇದೆ ಕಾನೂನು ವ್ಯವಸ್ಥೆ ಮೇಲೂ ನಂಬಿಕೆ ಇದೆ ಹಾಗೂ ಏನು ಇವತ್ತು ನ್ಯಾಯಾಂಗದ ವ್ಯವಸ್ಥೆ ಇದೆ ಅದ್ರ ಮೇಲೂ ನಂಬಿಕೆ ಇದೆ ಈ ಎಲ್ಲ ನಿಮಿಷ ಒಂದು ನಿಮಿಷ ನಾನೇ ಮಾತಾಡ್ತೀನಿ ನೋಡಿ ಇವತ್ತು ಒಂದೆರಡು ನಿಮಿಷ ಸತ್ಯನ ದಾಸಿದನ ಮುಚ್ಚಿಡಕ್ಕಾಗಲ್ಲ ಇವತ್ತೇನು ಸುಳ್ಳು ಆರೋಪಗಳನ್ನು ಮಾಡಿ ಈ ಬೇಸ್ಲೆಸ್ ಅಲಿಗೇಷನ್ಗಳನ್ನ ಮಾಡಿ ಈ ಷಡ್ಯಂತ್ರಗಳನ್ನ ಮಾಡಿ ಕುತಂತ್ರ ಮಾಡಿ ನಮ್ಮ ಕುಟುಂಬನ ನನ್ನ ಮೇಲಾಗಲಿ ವೈಯಕ್ತಿಕವಾಗಿ ಇವತ್ತು ತೇಜೋವಧಿ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ ನಾನು ಕೂಡ ಇದೊಂದು ಎರಡು ಮೂರು ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಎಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ ನಾವೇನು ಅದಕ್ಕೆ ಎದುರ್ಕೊಂಡು ಓಡೋಗಲ್ಲ ಹಾಸನ ಜಿಲ್ಲೆ ರಾಜಕಾರಣ ಏನು ನಡಿಬೇಕು ಅದು ನಡೆದೇ ನಡೆಯುತ್ತೆ ಅಂತ ಹೇಳಕ್ಕೆ ಬಯಸ್ತಾ ನಾನು ಮೊದಲನೇ ನಾನು ಸಂಪೂರ್ಣವಾಗಿ ನಮ್ಮ ಏನು ತನಿಖಾ ತನಿಖೆ ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲ ತನಿಖೆಗಳಿಗೂ ನಾನು ಸ್ಪಂದಿಸಿದ್ದೀನಿ ನಾನು ಸಹಕರಿಸಿದ್ದೀನಿ ನಾನೇ ಎದುರುಕೊಂಡು ಹೋಗುವಂಥ ಪ್ರಶ್ನೆ ಇಲ್ಲ ಯಾಕೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮು ಮುಖ್ಯವಾಗಿ ಇವತ್ತು ನಮ್ಮ ನ್ಯಾಯಾಂಗದ ಮೇಲೆ ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನಂಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಸಂಪೂರ್ಣವಾದ ನಂಬಿಕೆ ಇದೆ ಈ ಒಂದು ಷಡ್ಯಂತ್ರದಿಂದ ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅದಲ್ಲ ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ ಒಂದು ಕುತಂತ್ರ ಅಂತಾನೆ ಹೇಳ್ತೀನಿ ಈ ಕುತಂತ್ರದಿಂದ ಪರಿಪೂರ್ಣ ಮುಕ್ತವಾಗಿ ಹೊರಗ್ ಬರ್ತೀನಿ ಅನ್ನೋ ನನ್ನ ನಂಬಿಕೆ ಇದೆ ಈಗ ನೋಡಿ ಒಂದು ಮಾತು ನಿಮ್ಗೆ ಎಡಕ್ ಬಯಸ್ತೀನಿ ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ ಎರಡು ಮೂರು ದಿನಗಳ ತಾಳ್ಮೆ ನಾನೇ ಎಲ್ಲೂ ಓಡೋಗಲ್ಲ ನಾನು ಎಲ್ಲೂ ಓಡೋಗಲ್ಲ ನಿಮ್ಗೆ ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡುವಂತ ಕೆಲಸ ಮಾಡ್ತೀನಿ ಎರಡು ಎರಡು ವಿಷಯ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದಾರ ಅವ್ನ ಯಾವ ನಮ್ಮ ಆಪ್ತ ಸಹಾಯಕನೂ ಅಲ್ಲ ಯಾವ ಕಾರ್ ಚಾಲಕನೂ ಅಲ್ಲ ನೀವ್ ಯಾವ ಪೊಲೀಸ್ ಅವ್ರನ್ನೆಲ್ಲ ಯಾರನ್ನ ಕೇಳ್ಕೋಗಿ ಎಲ್ಲಿ ಬೇಕಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ ನಮಗೆ ಇರೋದು ಒಬ್ಬರೇ ಕಾರ್ ಚಾಲಕ ಅದು ನಮ್ ಲೋಕೇಶ್ ಅಂತ ಇನ್ ಯಾರು ನಮ್ಮ ಕಾರ್ ಚಾಲಕನೂ ಇಲ್ಲ ಯಾವ ಆಪ್ತ ಸಹಾಯಕನೂ ಇಲ್ಲ ಒಂದು ಎರಡನೇದು ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂತ ರೇವಣ್ಣ ಸಾಹೇಬ್ರ ಮೇಲೆ ಆಗಲಿ ನಮ್ಮೇಲೆ ಬುಕ್ಕಪ್ಪ ಚುಕ್ಕಿ ಇಲ್ಲ ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದೇ ಇಲ್ದೇರೋಂಥ ಸೃಷ್ಟಿ ಮಾಡಿ ಇಲ್ದೇರೋಂಥ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸ್ಬೇಕು ಅನ್ನೋದೇ ಒಂದು ದುರುದ್ದೇಶ ಯಾವುದೇ ಒಂದೆರಡು ಮೂರು ದಿನ ವೇಟ್ ಮಾಡಿ ಉತ್ತರ ಕೊಡ್ತೀವಿ ಎಲ್ಲೂ ಹೋಗಲ್ಲ ನಾನೇನು ನೀವು ಎದುರುಕೊಂಡು ಓಡೋಗಲ್ಲ ಅವತ್ತು ಮೊದಲಿನಿಂದಾನು ನಾನು ನಮ್ಮ ಡಿಒಎಸ್ಪಿ ಆಗಬಹುದು ಯಾ ಪ್ರತಿ ಒಬ್ಬರಿಗೂ ಯಾರು ಯಾರು ಅಯ್ಯೋ ಇದ್ದರೋ ಎಲ್ಲಾರ್ಗೂ ಸಹಾಯ ನಾನೇನು ನಾನೇನ ಎಲ್ಲೂ ಓಡೋಗಿಲ್ಲ ನಾನು ತನ ತಪ್ಪು ಮಾಡಿಲ್ಲ ನನಗೆ ನಂಬಿಕೆ ಇದೆ ಕಾನೂನು ವ್ಯವಸ್ಥೆ ಮೇಲೂ ನಂಬಿಕೆ ಇದೆ ಹಾಗೂ ಏನು ನ್ಯಾಯದ ವ್ಯವಸ್ಥೆ ಇದೆ ಅದ್ರ ಮೇಲೂ ನಂಬಿಕೆ ಇದೆ ಈ ಎಲ್ಲಾ ಪ್ರಕರಣಕ್ಕೂ ಒಂದು ನಾಂದಿ ಆಡ್ತೀವಿ ಎಲ್ಲ ಹೆಚ್ಚಿನ ವಿಡಿಯೋಗಳಿಕೆ ಪ್ರತಿಧ್ವನಿ YouTube ಚಾನೆಲ್ Subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ